ಏಕಲಿಂಗ ನಿಷ್ಠೆ ಕಲಿಸಿಕೊಟ್ಟ ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಇವತ್ತು ನಮ್ಮ ಬಳಗದಾಗ ಒಬ್ಬರ ಸೊಸೆಯವರು ಪ್ರೆಗ್ನೆಂಟ್ ಅದಾರ. ಅವ್ರದ್ದು ನಾವು ಉಡಿ ತುಂಬು ಕಾರ್ಯಕ್ರಮ ಅಕ್ಕ ಮಹಾದೇವಿ ಮತ್ತು ಬಸವಣ್ಣನವರ ಮೂರ್ತಿ ಎದುರುಗಡೆ ಎಲ್ಲ ಶರಣರ ಎದುರಿಗೆ ಮಾಡಿದೆವು. ಭಾಳ ಸಂತೋಷ ಆಯಿತು.
ಗುರು ಬಸವಲಿಂಗಾಯ ನಮಃ. ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನವು ತುಂಬಿ, ಮನದಲ್ಲಿ ನಿಮ್ಮ ನೆನವು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ಕೂಡಲ ಸಂಗಮ ದೇವಾ ನಿಮ್ಮ, ಕೂಡಲ ಸಂಗಮ ದೇವಾ ನಿಮ್ಮ ಚರಣ ಕಮಲದೊಳಗಾನು ತುಂಬಿ, ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ.
ನೋಡ್ರಿ, ಎಲ್ಲ ಶರಣರ ಫೋಟೋಗಳಿದೆ, ಅವ್ರವ್ರು ಬರೆದಂತಹ ವಚನಗಳು. ಇಂತಹ ಒಂದು ವಾತಾವರಣದಲ್ಲಿ ನಾವು ಉಡಿ ತುಂಬುವ ಕೆಲಸ ಮಾಡಿದ್ರೆ ಮಗುವಿಗೆ ಭಾಳ ಚಲೋ ಒಳ್ಳೆಯ ಸಂಸ್ಕಾರ ಬೀಳ್ತದೆ. ಸಂಸ್ಕಾರ ನಾವು ಹೊರಗೆ ಬಂದ ಬಳಿಕ ನಾವು ಕೊಡ್ತೀವಂದ್ರೆ ಅದು ಸಂಸ್ಕಾರ ಕಲಿಯಂಗಿಲ್ಲ. ಹೊಟ್ಟೆಯಾಗ ಇದ್ದಾಕರನೇ ತಾಯಿ ಆದವಳು ಏನು ವಿಚಾರ ಮಾಡ್ತಾಳೆ, ಏನು ಆಚಾರ ಮಾಡ್ತಾಳೆ, ಏನು ಉಣ್ತಾಳೆ, ಏನು ಸಾತ್ವಿಕ ಆಹಾರ ಎಂಥದ್ದು ಉಣ್ತಾಳೆ, ಅದ್ರ ಮ್ಯಾಗಿಂದು ಮುಂದೆ ಒಬ್ಬ ಮಾನವನಾಗಿ ಹುಟ್ಟುವುದು ಅಥವಾ ರಾಕ್ಷಸನಾಗಿ ಹುಟ್ಟುವುದು. ಅವತ್ತು ಹೆಣ್ಣೇ ಇರಲಿ ಗಂಡೇ ಇರಲಿ, ಆದ್ರೆ ನಾವು ಒಂದು ಸಮಾಜಕ್ಕೆ ಒಳ್ಳೆಯ ಮಗು ಕೊಡಬೇಕಾದ್ರೆ ನಾವು ಪ್ರೆಗ್ನೆಂಟ್ ಇರುವಾಗ ಆವಾಗಲೇ ನಾವು ಅದರ ಬಗ್ಗೆ ವಿಚಾರ ಮಾಡಬೇಕಾಗ್ತದೆ. ಅದಕ್ಕೆ ನಾವು ಎಲ್ಲರೂ ವಚನ ಹೇಳ್ಕೊತು, ಶರಣರ ಧರ್ಮ ಹ್ಯಾಂಗೆ ಏನದ ಅಂತ ಹೇಳ್ಕೊತು ಇದೊಂದು ಕಾರ್ಯಕ್ರಮ ವಿಶೇಷ ಅನ್ನಿಸ್ತು ನಮಗೆ, ಭಾಳ ಚಲೋ ಅನ್ನಿಸ್ತು ಕಾರ್ಯಕ್ರಮ. ಅವರು ಭೀ ಖುಷಿ ಆದರು.
ಅವರಿಗೆ ನಾವು ಹೇಳ್ತೀವಿ, ಸಂಸ್ಕಾರ ಕೊಡುವ ಪ್ರೆಗ್ನೆಂಟ್ ಇದ್ದಾಗ ಅಂತಂದು ಹೇಳ್ತೀವಿ. ಆ ಸಾತ್ವಿಕ ಆಹಾರ ತಗೋ, ದಿನಾಲೂ ಒಂದು ಗಂಟೆ ಭಜನೆ ಕೀರ್ತನೆ ಮಾಡು, ಮನಸ್ಸು ಇರಲಿ ಬಿಡಲಿ ಆದ್ರೆ ಮಗುವಿನ ಸಲುವಾಗಿ ಮಾಡು ಅಂತ ಹೇಳ್ದೀವಿ. ಇಲ್ಲೆಲ್ಲ ಡೆಕೋರೇಷನ್ ಮಾಡೀವಿ, ಎಲ್ಲರೂ ಕೂತೀವಿ. ಇದು ಎಲ್ಲ ಮಾಡಾಕತ್ತಾರ ನಮ್ಮ ಸಿಸ್ಟ್ರ್ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ. ಇಲ್ಲ ಅವ್ರಿಗೂ ಮತ್ತು ನಾವು ಇಲ್ಲೊಂದು ಹಾಡನ್ನು ಹಾಡ್ತೀವಿ. ಹಾಡು ಹಾಡಿ ವಚನ ಹೇಳಿ ಇಂಥ ಕುಬುಸ ನಾವು ಎಲ್ಲಿ ನೋಡೇ ಇಲ್ಲ ಅಂತಂದ್ರು ಅವರು ನಮ್ಮ ಬಳಗದ ಅವರು ಸೊಸೆಯವರು, ಅವರು ಕೆಲವರೆಲ್ಲರೂ ಭಾಳ ಖುಷಿಪಟ್ಟರು. ನಾವೆಲ್ಲರೂ ಆಹಾರ ತೊಗೊಂಡು ಹೋಗಿದ್ವಿ ನಮ್ಮ ಮನೆಯಿಂದ, ಎಲ್ಲರೂ ಒಂದೊಂದು ಮಾಡ್ಕೊಂಡು ಹೋಗಿದ್ದೀವಿ. ಅವರಿಗೆ ಪ್ರಸಾದ ಅಂತ ಹೇಳಿ ಕೊಟ್ಟಿವಿ ನಾವು, ಪ್ರ ನಾವು ಸ್ವೀಕಾರ ಮಾಡಿದೀವಿ. ಮಠದಾಗ ಎಷ್ಟು ಡೆಕೋರೇಷನ್ ಮಾಡಿದರೂ ಕೂಡ ಈ ಮಠದ ಮುಂದೆ ಅದು ಎಲ್ಲನೂ ಸಣ್ಣದು ಅನ್ನಿಸ್ತದೆ ನಮ್ಗೆ. ಯಾಕಂದ್ರೆ ಏನೂ ವೈಭವೀಕರಣ ಇಲ್ಲ ಇಲ್ಲಿ, ಸಿಂಪಲ್ ಸಾದಾ ಸಿಂಪಲ್ ಅಂದ್ರೆ ಸಿಂಪಲ್ಲ, ಏನೂ ಇದು ಇಲ್ಲ. ಆದ್ರೆ ಬಸವಣ್ಣನ ಎದುರಿಗೆ, ಅಕ್ಕ ಮಹಾದೇವಿ ಎದುರಿಗೆ, ಎಲ್ಲ ಶರಣರ ಎದುರಿಗೆ ಒಂದು ಕುಬ್ಸ ಕಾರ್ಯಕ್ರಮ ಮಾಡಿದೀವಿ ಅಂದ್ರೆ ನಮಗೆ ಒಂಥರ ಹೆಮ್ಮೆ ಅನ್ನಿಸ್ತದೆ.
ಮೂರ್ತಿ ತುಂಬಿ ನಯನದಲ್ಲಿ ನಿಮ್ಮ ಮೂರ್ತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನವು ತುಂಬಿ, ಮನದಲ್ಲಿ ನಿಮ್ಮ ನೆನವು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ಕೂಡಲ ಸಂಗಮ ದೇವಾ ನಿಮ್ಮ, ಕೂಡಲ ಸಂಗಮ ದೇವಾ ನಿಮ್ಮ, ಚರಣ ಕಮಲದೊಳಗಾನು ತುಂಬಿ, ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ.
ದೇವಿ ಬಸರೆನೋ ಲಕ್ಷ್ಮೀಬಾಯಿ, ಹಣಿಯ ಮ್ಯಾಗಿನ ದಂಡಿ ವನವು ತೇಳೋ ದೇವಿ ಬಸರೆನೋ ಲಕ್ಷ್ಮೀಬಾಯಿ.
ಬಸರೆನೋ ಲಕ್ಷ್ಮೀಬಾಯಿ, ಬಸರೆನೋ ಲಕ್ಷ್ಮೀಬಾಯಿ.
ಐದ ಬಾಳೆಯ ಹಣ್ಣ, ಐದ ನಿಂಬಿಯ ಹಣ್ಣ, ಏಳರಾಗದ ಸಿರಿ ನಾಮಕರಣವ್ವ ದೇವಿ ಬಸರೆನೋ ಲಕ್ಷ್ಮೀಬಾಯಿ. ಏಳರಾಗದ ಸಿರಿ ನಾಮಕರಣ ದೇವಿ ಬಸರೆನೋ ಲಕ್ಷ್ಮೀಬಾಯಿ.
ಬಸರೆನೋ ಲಕ್ಷ್ಮೀಬಾಯಿ, ಬಸರೆನೋ ಲಕ್ಷ್ಮೀಬಾಯಿ.
ದೇವರಿಗೆ ನಮಸ್ಕಾರ, ಗುರುವಿಗೆ ನಮಸ್ಕಾರ, ದೇವರಿಗೆ ನಮಸ್ಕಾರ, ಗುರುವಿಗೆ ನಮಸ್ಕಾರ. ಬಂದಂತ ಹಿರಿಯರಿಗೆ ನಮಸ್ಕಾರ ದೇವಿ ಬಸರೆನೋ ಲಕ್ಷ್ಮೀಬಾಯಿ.
ಬಸರೆನೋ ಲಕ್ಷ್ಮೀಬಾಯಿ, ಬಸರೆನೋ ಲಕ್ಷ್ಮೀಬಾಯಿ.
ಕೂಸಿಗೆ ಕೊಟ್ಟರ ತಟ್ಟಿಲ ಬಟ್ಟಿಲ, ಹಾಸು ಹಾಸಿಗೆ ಕೊಟ್ಟಾರ ನಮ್ಮವರು, ಹಾಸು ಹಾಸಿಗೆ ಕೊಟ್ಟಾರ. ವಾಸುಳ್ಳ ತವರವರು ದೇಶಕ್ಕ ದೊಡ್ಡವರು, ನಮ್ಮವರು ಬಡವರಿನ್ನೇನ ಕೊಡುವಾರ. ಜೈ ಮಂಗಳ ನಿತ್ಯ ಶ್ರೀ ಮಂಗಳ, ಜೈ ಮಂಗಳ ನಿತ್ಯ ಶ್ರೀ ಮಂಗಳ. ಕೂಸಿಗೆ ಕೊಟ್ಟರ ತಟ್ಟಿಲ ಬಟ್ಟಿಲ, ಹಾಸು ಹಾಸಿಗೆ ಕೊಟ್ಟಾರ ನಮ್ಮವರು, ಹಾಸು ಹಾಸಿಗೆ ಕೊಟ್ಟಾರ. ವಾಸುಳ್ಳ ತವರವರು ದೇಶಕ್ಕ.
ಮೊಸರು ಇನ್ನಟ್ ಹಾಕು.
ಸ್ವಲ್ಪ ಅಳ್ಗ್ಯಾಡ್ಸಿಲ್ಲ, ಚಮಚಗಳು ಇಡ್ರಿ, ಅದಕ್ಕೆ ತಂದೀನಿ.